ನಗುಮೊಗದ ರಾಜಕಾರಣಿ, ಹಳಿಯಾಳ dandeli ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಜನನಾಯಕರು, ಬಡವರ ಬಂಧು ಹಾಗೂ ಜನಸ್ನೇಹಿ ನಡವಳಿಕೆಯ ಮಾಜಿ ಶಾಸಕರು, ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಸುನೀಲ್ ವಿ ಹೆಗಡೆಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಮಂಜುನಾಥ್ ಪಾಟೀಲ್, bjp ಮುಖಂಡರು ಹಾಗೂ ಸಮಾಜ ಸೇವಕರು, dandeli. ಜನಸಾಮಾನ್ಯರೊಂದಿಗೆ ಸದಾ ಬೆರೆಯುವ, ಜನಸಾಮಾನ್ಯರ ಸಮಸ್ಯೆಗಳಿಗೆ ಸದಾ ಧ್ವನಿಯಾಗುವ ಜನನಾಯಕರಾದ ನಮ್ಮೆಲ್ಲರ ಪ್ರೀತಿಯ ಶ್ರೀ ಸುನೀಲ್ ವಿ ಹೆಗಡೆಜಿಯವರಿಗೆ ಭಗವಂತ ಆಯುರಾರೋಗ್ಯವನ್ನು ಸದಾ ಅನುಗ್ರಹಿಸಲೆಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ಮಂಜುನಾಥ್ ಪಾಟೀಲ್, bjp ಮುಖಂಡರು ಹಾಗೂ ಸಮಾಜ ಸೇವಕರು, dandeli.